ಕಂಗಳು ಅರೆ ಮುಗಿದು ಕರಣಕುಳಂ ಹಾರೈಸಿ ಮನವು ಉಲ್ಲಾಸದೊಳುಗಿರೆ ಸರ್ವಾಂಗಂ ವರ್ಪಿಡಿ ಕರತಳಕೆ ಅಂಗೈಸುವ ಲಿಂಗ ಸಂಗ ಎಂದಾದ ಪುದೋ, ಲಿಂಗ ಸಂಗ ಎಂದಾದ ಪುದೋ. ದಂಡನಾಯಕ ಕೇಶಿರಾಜರ ಲಿಂಗ ಭಕ್ತಿ ಕಂದ ವ್ಯಾಖ್ಯಾನ 91. ಈ ಕಂದ ಪದ್ಯದಲ್ಲಿ ಅವರು ಪ್ರಾರ್ಥನೆ ಭಿನ್ನಹ ಪರಮೇಶ್ವರನಲ್ಲಿ ಅವರು ಕೇಳಿಕೊಳ್ತಾ ಇರ್ತಕ್ಕಂಥದ್ದೇನಪ್ಪ ಅಂದರೆ, ಅವರು ಕಂದ ಪದ್ಯದಲ್ಲಿ ವಿವರಿಸ್ತಾರೆ, ಕಂಗಳು ಅರೆ ಮುಗಿದು, ಅರ್ಧ ತೆರೆದ ಕಣ್ಣುಗಳು ಪರಮೇಶ್ವರನಿಗೆ ಕೈ ಮುಗಿದೋಪಾದಿಯಲ್ಲಿವೆ ಎನ್ನುವಂತೆ ಅರೆ ತೆರೆದ ಕಣ್ಣುಗಳು. ಧ್ಯಾನಾವಸ್ಥೆಯಲ್ಲಿ ಕೆಲವರು ಅರ್ಧ ಕಣ್ಣುಗಳನ್ನು ತೆರೆದು ಧ್ಯಾನ ಮಾಡ್ತಾ ಇರ್ತಾರೆ, ಅರೆ ತೆರೆದ ಕಣ್ಣುಗಳು. ಹಾಗೆ ಅರ್ಧ ತೆರೆದ ಕಣ್ಣುಗಳಲ್ಲಿ ಕೈ ಮುಗಿದಂತೆ ಕರ್ಣಕುಳಂ ಹಾರೈಸಿ, ಕರ್ಣಗಳು ಅಂದರೆ ಇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಇವು ಬಹಿರಿಂದ್ರಿಯಗಳು. ಮನಚಿತ್ತ, ಬುದ್ಧಿ, ಅಹಂಕಾರ ಇವು ಅಂತರಿಂದ್ರಿಯಗಳು. ಈ 9 ಇಂದ್ರಿಯಗಳು ಪರಮೇಶ್ವರನ ದರ್ಶನವನ್ನು ಪಡೆಯುವ ಹಂಬಲದಲ್ಲಿ ಪ್ರಾರ್ಥಿಸ್ತಾ ಇದ್ದಾವೆ, ಹಂಬಲಿಸ್ತಾ ಇದ್ದಾವೆ ಎನ್ನುವಂತೆ ಮನವು ಉಲ್ಲಾಸದೊಳು ಇರೆ. ಮನಸ್ಸು ಪರಮೇಶ್ವರನನ್ನು ನಾನು ಕಾಣ್ತೇನೆ ಎನ್ನತಕ್ಕಂಥ ಉಲ್ಲಾಸ ಮನಸ್ಸಿಗೆ ಇರೇ, ಮನದಲ್ಲಿ ಉಲ್ಲಾಸ ಇರೇ. ಸರ್ವಾಂಗಂ, ಈ ಉಲ್ಲಾಸ ಯಾವ ಪ್ರಕಾರದಲ್ಲಿ ಇದೆ ಎಂಬುದಾಗಿ ಹೇಳಿದರೆ, ಇಡೀ ಸರ್ವಾಂಗ ಶರೀರವೆಲ್ಲವೂ ಪರಮೇಶ್ವರನ ಕಾಣುವ ಪುಳಕಗಳಿಂದ ಉಲ್ಲಾಸ, ಸರ್ವಾಂಗವೂ ಉಲ್ಲಾಸಕ್ಕೆ ಒಳಗಾಗಿದೆ ಎನ್ನುವಂತೆ ವರ್ಪಿಡಿ ಕರತಳಕೆ ಅಂಗೈಸುವ ಲಿಂಗ ಸಂಗ ಎಂದಾದ ಪದು. ವರ್ಪಿಡಿ ಅಂದ್ರೇನು? ಕೂಡಲೇ.
ಕರತಳಕ್ಕೆ ಅಂಗೈಸುವ ಲಿಂಗ ಸಂಗ ಎಂದಾದಪದು. ನನ್ನ ಕರಸ್ಥಲಕ್ಕೆ ಪರಮೇಶ್ವರನೇ ನಿನ್ನನ್ನು ಬಿಜಂಗೈಸಿಕೊಂಡು ಪೂಜೆ ಮಾಡುವ ಭಾಗ್ಯ ನನಗೆ ಯಾವಾಗ ಬರ್ತದೆ? ಅಯ್ಯೋ, ನಿತ್ಯ 3 ಸಲ ಅವರು ಪೂಜೆ ಮಾಡ್ತಾನೆ ಇದ್ದಾರೆ. ಅಂದರೆ ಯಾಕೆ ಇದನ್ನು ಹೇಳ್ತಾ ಇದ್ದಾರೆ ಅಂದರೆ, ಅವರು ಭಕ್ತಿ ಭಂಡಾರಿಗಳು, ದಂಡನಾಯಕರು. ಚಾಲುಕ್ಯ ಚಕ್ರವರ್ತಿ 6ನೇ ವಿಕ್ರಮಾದಿತ್ಯನಲ್ಲಿ ಕಾಯಕಕ್ಕೆ ಅಲ್ಲಿ ಸಮಯ ಹೋಗ್ತದೆ, ಬಿಡುವೆ ಸಿಗುವುದಿಲ್ಲ. ಯಾವಾಗ ಕಾಯಕದಲ್ಲಿ ನಿಮಗ್ನರಾದಂಥ ಸಂದರ್ಭದೊಳಗೆ ಯಾವಾಗ ಕಾಯಕದಿಂದ ಬಿಡುಗಡೆ ಪಡ್ಕೊಳ್ತಾರೆ, ಆಗ ಅರಮನೆಯಿಂದ ಹೊರಡ್ತಾರೆ. ಎಲ್ಲಿಗೆ? ಮನೆಗೆ, ತಮ್ಮ ಅರಮನೆಗೆ ಬರಲಿಕ್ಕೆ. ಬಿಜ್ಜಳ ಚಕ್ರವರ್ತಿ ಅರಮನೆಯಿಂದ ತಾವು ವಾಸ ಮಾಡುವ ಅರಮನೆಗೆ ಹೊರಟಂಥ ವೇಳೆಯೊಳಗೆ ನಾನು ಎಷ್ಟು ಬೇಗ ಹೋಗಿ ಇಷ್ಟಲಿಂಗ ಪೂಜೆಯನ್ನು ಮಾಡ್ತೇನೆ, ಎಷ್ಟು ಬೇಗ ಹೋಗಿ ಆನಂದ ಭಕ್ತಿಯಲ್ಲಿ ತೊಡಗಿಕೊಳ್ಳುತ್ತೇನೆ ಅಂದ್ರೇನು, ತಾವು ಕಾಯಕ ಮುಗಿದು ಕೂಡಲೇ ಲಿಂಗ ಭಕ್ತಿಯಲ್ಲಿ ನಾನು ನಿರತನಾಗಬೇಕು ಎನ್ನುವ ಸದ್ಭಕ್ತಿ ಅವರ ಅಂತರಂಗದಲ್ಲಿ ತುಂಬಿ ತುಳುಕ್ತದೆ. ಆ ಕಾರಣವಾಗಿ ಅರಮನೆಗೆ ಬರ್ತಿದ್ದಾಗೇನೆ ಮಜ್ಜನಾದಿಗಳನ್ನು ಮುಗಿಸಿಕೊಂಡು ಅವರು ಇಷ್ಟಲಿಂಗ ಭಕ್ತಿಗೆ ಪೂಜಾ ಮನೆಯಲ್ಲಿ ಕುಳಿತುಕೊಳ್ಳುತ್ತಾರೆ. ಎಂಥ ಅಮೋಘವಾದ ಭಕ್ತಿ! ಅಧಿಕಾರದಲ್ಲಿರ್ತಕ್ಕಂಥವರು ಎಲ್ಲೆಲ್ಲೋ ಹೋಗ್ತಾರೆ, ವಿಷಯ ವ್ಯಸನಗಳಲ್ಲಿ ರಾಗ ದ್ವೇಷಗಳಲ್ಲಿ ಮುಳುಗುತ್ತಾರೆ. ಆದರೆ ಕೇಶಿರಾಜ ದಂಡನಾಯಕರು ಅರಮನೆ ಕಾಯಕ ಮುಗಿತಿದ್ದಾಗೇನೆ ತಮ್ಮ ಅರಮನೆಗೆ ಆಗಮಿಸಿ ಅಲ್ಲಿ ಮಜ್ಜನಾದಿಗಳನ್ನು ಮುಗಿಸಿ ಶಿವಭಕ್ತಿಯಲ್ಲಿ ನಾನು ತೊಡಗಿಕೊಳ್ಳಬೇಕು, ಇಷ್ಟಲಿಂಗ ಪೂಜೆಯಲ್ಲಿ ತೊಡಗಿಕೊಳ್ಳಬೇಕು ಅನ್ನತಕ್ಕಂಥ ಸದ್ಭಕ್ತಿ ಅವರ ಈ ಕಂದಪದ್ಯದಲ್ಲಿ ಅಮೋಘವಾಗಿದೆ. I Vijaya TV 12 ದಂಡನಾಯಕ ಭಕ್ತಿಗ ಭಂಡಾರಿ ಕೇಶಿರಾಜರ ಕಂದಪದ್ಯ 91.